ಇಂದು ನಡೆದ ನೆಲಮಂಗಲ ತಾಲೂಕಿನ ಟಿ.ಬೇಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ಮಮತಾ ರವಿಕುಮಾರ್ 11 ಮತಗಳಿಂದ ಜಯಶೀಲರಾಗಿದ್ದಾರೆ. ಕಾಂಗ್ರೆಸ್ ಬೆಂಬಲಿಗರ ಹಾಗೂ ಸದಸ್ಯರ ಮತದಾನ ಮೂಲಕ ಇವರು ಜಯಶೀಲರಾಗಿದ್ದು, ಇದೇ ಸಂದರ್ಭದಲ್ಲಿ ಅವರನ್ನು ಹೂವಿನ ಮಾಲೆ ಹಾಕುವುದರ ಮೂಲಕ ಅವರನ್ನು ಅಭಿನಂದಿಸಲಾಯಿತು. 18 ಸದಸ್ಯರ ಪೈಕಿ ಮಮತಾ ರವಿಕುಮಾರ್ ಅವರಿಗೆ 11 ಮತಗಳನ್ನು ಹಾಕುವುದರ ಮೂಲಕ ಸದಸ್ಯರು ಗೆಲುವನ್ನು ತಂದುಕೊಟ್ಟಿದ್ದಾರೆ. ವೀಕ್ಷಕರೇ, ಇನ್ನೊಂದು ವಿಷಯವೇನೆಂದರೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಯಾವಾಗಲೂ ಕೂಡ ಜೆಡಿಎಸ್ ಪಕ್ಷದ ಗೆಲುವೇ ಎದ್ದು ಕಾಣುತ್ತಿತ್ತು. ಆದರೆ ಈ ಬಾರಿ ಕಾಂಗ್ರೆಸ್ ಪಕ್ಷವೂ ಗೆಲುವಾಗಿದೆ. ಇಲ್ಲಿ ಯಾವ ಸದಸ್ಯರು ಕೈಕೊಟ್ಟರೋ ಸರಿಯಾದ ಕಾರಣಗಳು ತಿಳಿದು ಬಂದಿಲ್ಲ. ಈ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಹಲವಾರು ದಿವಸಗಳಿಂದ ಜಿದ್ದಾಜಿದ್ದಿ ನಡೆಯುತ್ತಲೇ ಇತ್ತು. ಆದರೆ ಇದೀಗ ಅದಕ್ಕೆಲ್ಲ ತೆರೆಬಿದ್ದಿದೆ. ಪಂಚಾಯಿತಿಯಲ್ಲಿ ಒಂದು ಗೆಲುವು ಸಾಧಿಸಿದ್ರೆ ಎಷ್ಟು ಓಟ್ಗಳಿಂದ, ತಮ್ಮ ಹೆಸರು ಮತ್ತೆ ಹೇಳಿ.
ಒಟ್ಟು 19 ಓಟ್ಗಳು. ಅದರಲ್ಲಿ 11 ನನಗೆ ಬಂದಿದೆ, ಮಮತಾ ಟಿ ಅನ್ನೋದು ಬಂದಿದೆ. 7 ರಾಧಾ ಅನ್ನೋರು ಬಂದಿದೆ.
ಮುಂದೆ ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಕಾಪಾಡಬೇಕು ಅನ್ಕೊಂಡಿದ್ರಿ?
ಎಲ್ಲ ಗ್ರಾಮಗಳಿಗೂ ಪ್ರತಿಯೊಂದು ಸೌಕರ್ಯನೂ ಒದಗಿಸ್ಕೊಡೋದ್ ಮುಖಾಂತರ ಕಾಪಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇನ್ನು ಓಟಾಗಿ ಗೆಲ್ಸಿರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಈ ಸಲ ಓಟ್ ಹಾಕಿರೋರು ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತೀನಿ.
ಇಲ್ಲೇನಾದರೂ ಚುನಾವಣೆಯಲ್ಲಿ ಜಿದ್ದಾಜಿದ್ದಿ ಏನಾದರೂ ಆಯ್ತಾ?
ಇಲ್ಲ, ಆ ಥರ ಏನಿಲ್ಲ. 19 ಜನನೂ ಒಂದೇ ಇದರಲ್ಲಿ ಇದು ಮಾಡಿದ್ರು.
ಮುಂದೆ ಯಾವುದಕ್ಕೆ ಒತ್ತು ಕೊಡಬೇಕು ಅಂದ್ರೆ ಅಭಿವೃದ್ಧಿಲಿ ಜಾಸ್ತಿ ನಿಮ್ಮಲ್ಲಿ ಕೊರತೆ ಏನಾಗಿದೆ? ಈ ಹಿಂದೆ ಇದ್ದಂಥ ಅಧ್ಯಕ್ಷರು ಏನೋ ಅಭಿವೃದ್ಧಿ ಮಾಡಿದ್ದಾರಾ, ಇಲ್ಲ ನೀವು ಯಾವ ಥರ ಕ್ರಮಗಳು ಕೈಗೊಳ್ಳಬೇಕು ಅಂದ್ಕೊಂಡಿದ್ದೀರಿ?
ಹಿಂದೆ ಇರೋ ಅಧ್ಯಕ್ಷರು ಮಾಡಿದ್ದಾರೆ. ಮುಂದೆ ಕುಡಿಯೋ ನೀರು, ಚರಂಡಿ, ವಿದ್ಯುತ್ ದೀಪಗಳ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅವರ ಅಭಿವೃದ್ಧಿ ಕಾರ್ಯದಲ್ಲಿ ನಮ್ಮ ಟಿ.ಬಿ ಗ್ರಾಮ ಪಂಚಾಯತಿಲಿ ಎಷ್ಟು ಸಾಕಷ್ಟು ಅನುದಾನ ತರಬೇಕು ಅಷ್ಟು ತಗೊಂಬಂದು, ಈಗೇನಾಗಿದೆಯೋ ಅದಕ್ಕಿಂತ ಹೆಚ್ಚಾಗಿ ಡೆವಲಪ್ಮೆಂಟ್ ಮಾಡೋವಷ್ಟು ಕೆಲಸನ ನಾವು ಮಾಡ್ಕೊಂಡು ಕೊಡ್ತೀವಿ. ಮತ್ತು ಅಧ್ಯಕ್ಷರಿಗೆ ಯಾವ ರೀತಿ ಸಹಕಾರ ಬೇಕು, ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಷ್ಟು ತೆರಿಗೆಗಳು ಬ್ಯಾಲೆನ್ಸ್ ಇದೆ, ಮತ್ತು ನಮ್ಮ ಗ್ರಾಮಗಳಲ್ಲಿ ಎಷ್ಟು ಈ ಖಾತೆಗಳು ಆಗಿರ್ಬೋದು, ಅದಕ್ಕೆ ಒಂದು ಖಾತೆಗಳು ಮಾಡೋದಿರ್ಬೋದು, ಮತ್ತು ಖಾತಾ ಅದಾಲತ್ ಇರ್ಬೋದು. ನಮ್ಮ ಈ ಒಂದು ಇದರಲ್ಲಿ ಗ್ರಾಮ ಸಭೆ, ವಾರ್ಡ್ ಸಭೆಗಳು ಕೂಡ ಆಗಿಲ್ಲ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಮಾನ್ಯ ನಮ್ಮ ಶಾಸಕರು ಸಾಹೇಬರ ನೇತೃತ್ವದಲ್ಲಿ ಗ್ರಾಮ ಸಭೆಗಳನ್ನ ಮಾಡಿಸಿ, ಮತ್ತು ನಮ್ಮ ಗ್ರಾಮಗಳಿಗೆ ಯಾವ ರೀತಿ ಮೂಲಭೂತ ಸೌಕರ್ಯ ಬೇಕೋ ಅದನ್ನೆಲ್ಲ ಅಭಿವೃದ್ಧಿ ಮಾಡಿಸ್ತೀವಿ ಅಂತ ನಾನು ಈ ಮೂಲಕ ಹೇಳ್ತೀನಿ.
ಸರ್, ಎಲ್ಲೋ ಒಂದು ಕಡೆ ಜೆಡಿಎಸ್ ಭದ್ರಕೋಟೆಯನ್ನು ಕಾಂಗ್ರೆಸ್ ಭದ್ರಕೋಟೆಯಾಗಿ ಪರಿಪಟ್ಟಿದ್ದಾರೆ. ಹೇಗೆ ಅನಿಸ್ತಾ ಇದೆ? ಹೇಗಿತ್ತು ಸಹಕಾರ ಇಲ್ಲಿ?
ನೋಡಿ ಸಾಹೇಬ್ರೆ, ಇವತ್ತು ಈ ಗೆಲುವು MLA ಸಾಹೇಬರು ಅಭಿವೃದ್ಧಿನ ನೋಡಿ ಇವತ್ತು ಟಿ.ಬೇಗೂರು ಗ್ರಾಮ ಪಂಚಾಯಿತಿ ಈ ಒಂದು ಇದಕ್ಕೆ ಬಂದಿದೆ. ಅವ್ರ ಅಭಿವೃದ್ಧಿ ನೋಡಿ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಆಗ್ತೈತೆ. ಇನ್ನೂ ಹೆಚ್ಚಿನ ರೀತಿ ನಮ್ಮ ಶಾಸಕರು ಸಾಹೇಬರಿಗೆ ಕೈ ಜೋಡಿಸ್ತೀವಿ ಅಂತ ನಾನು ಹೇಳಕ್ಕೆ.
ಅಲ್ಲ, ನೀವು ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಇದ್ರಿ, ಗಣೇಶ್ ಅವ್ರು ನೋಡಿದ್ರೆ ನಾವು ಯಾವ ಪಕ್ಷನೂ ಅಲ್ಲ ಅಂತ. ಇದು ಯಾವ ರೀತಿ ನಾವು ಬರೆಯೋಣ, ಯಾವ ಥರ ಗುರುತಿಸ್ಬೇಕು ನಾವು?
ನಾವು ಹೇಳ್ತಾ ಇರೋದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತ.
ಒಟ್ಟಾರೆ ಕಾಂಗ್ರೆಸ್ ಪಕ್ಷನೇ ನೀವು
ಬೆಂಬಲಿತ ಅಭ್ಯರ್ಥಿ ಅಂತ. ನಾನು ಬೇರೆ ಮಾತಾಡಲಿಲ್ಲ.
ಸರಿ.
ವೆಂಕಟೇಶ್, ಗ್ರಾಮ ಪಂಚಾಯತಿ ಮೆಂಬರ್.
ಸರ್ ಹೇಳಿ, ಇವತ್ತು ಸರ್ ಒಂದು ನಿಮಿಷ ಮಾತಾಡಿ. ಟಿ.ಬೇಗೂರು ಗ್ರಾಮ ಪಂಚಾಯತಿಲಿ ಇವತ್ತು ನೀವು ಗೆಲುವು ಸಾಧಿಸಿರಿ. ನೀವು ಹಿಂದೆ JDS ಅಲ್ಲಿ ಇದ್ರಿ, ದಿಢೀರ್ನೆ ಕಾಂಗ್ರೆಸ್ ಬಂದಿದ್ದಕ್ಕೆ ಕಾರಣ ಏನು ಸರ್?
ಇಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡಿರೋದು. ಇಲ್ಲಿ 19 ಜನ ಸದಸ್ಯರು ಒಂದೇ. ಆದರೆ ಕಾಂಗ್ರೆಸ್ಸು, JDS, BJP ಅಂತಲ್ಲ, ಎಲ್ಲ 19 ಜನ ಸದಸ್ಯರು ಒಟ್ಟಾಗಿ ಇವತ್ತು ಎಲೆಕ್ಷನ್ನಲ್ಲಿ ಫ್ರೆಂಡ್ಲಿ ಮ್ಯಾಚ್ ಇದ್ದೇ ಇರುತ್ತೆ. ಈ ಸ್ಥಳಮಟ್ಟದಲ್ಲಿ ಎಲೆಕ್ಷನ್ನು ಅಂದಾಗ ಒಂದೇ ಟೀಮಲ್ಲಿದ್ದರೂ ಎರಡು ಭಾಗ ಆಗ್ತವೆ. ಅವಾಗ ಅದಕ್ಕೆ ನಾವು ಅದಕ್ಕೆ ಜಾಸ್ತಿ ಒತ್ತು ಕೊಡ್ದಂಗೆ ಯಾರು ಉತ್ತಮವಾದ ವ್ಯಕ್ತಿ ಇದ್ದಾರೆ, ಆ ಸ್ಥಾನಕ್ಕೆ ಯಾರು ಅರ್ಹರು ಅಂಥವ್ರನ್ನ ಕುಂಡಿಸ್ಬೇಕಾಯಿತು. ಅದಕ್ಕೆ ನಮ್ಮ ಇನ್ನೊಂದು ಇವತ್ತು ನಮ್ಮ ಹಳೆ ಸ್ನೇಹಿತರುಗಳು ನಮಗೂ ಸಹಕಾರ ನೀಡಿದ್ದಾರೆ. ಅವ್ರ ಸಹಕಾರದಿಂದನೇ ಇವತ್ತು ಈ ಗೆಲುವು ಸಾಧಿಸೋಕ್ಕಾಗಿದ್ದು. ಅವ್ರಿಗೆ ಮೊದಲು ನಮ್ಗೆ ಧನ್ಯವಾದ ಹೇಳಬೇಕು. ಯಾಕೆಂದರೆ ಪಂಚಾಯಿತಿಯಲ್ಲಿ 4 ಜನ ನಾವಿದ್ದು, 8 ಜನ ಅವ್ರ ಸಹಕಾರ ಕೊಡ್ದಿರ ಇದ್ದರೆ ನಾವೆಲ್ಲ ಅಧ್ಯಕ್ಷ ಮಾಡೋಕ್ಕಾಗ್ತಿದ್ದು. ಈಗ ನಮ್ಮ ಮುಂದಿನ ಉದ್ದೇಶ 19 ಜನ ಸದಸ್ಯರಿಗೂ ಸಮನಾಗಿ ಯಾವುದೇ ಕಾಮಗಾರಿ ಆಗಲಿ, ಕೆಲಸ ಕಾರ್ಯಗಳಿಗಾಗಲಿ ಪ್ರತಿಯೊಂದಕ್ಕೂ ಸಮಾನವಾಗಿ ಕಂಡು ಪ್ರತಿಯೊಬ್ಬರೂ ಈ ಸಾಮಾಜಿಕ ನ್ಯಾಯ ಕೊಡಬೇಕು. ನಮ್ಮ ಸದಸ್ಯರಲ್ಲಿ ಸಾಮಾಜಿಕ ನ್ಯಾಯ ಅಂದರೆ 19 ಜನ ಸದಸ್ಯರಲ್ಲಿ ಅದನ್ನು ಕೊಡಬೇಕು ಅಂತ ಎಲ್ಲರೂ ಈ ನಮ್ಮ ವೆಂಕಟೇಶ್ ಇರ್ಬೋದು, ಮಂಜು ಇರ್ಬೋದು, ಜಗು ಇರ್ಬೋದು, ಎಲ್ಲರೂ ಒಟ್ಟಿಗೆ ಕುಂತು ಮಾತಾಡಿ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತಿನ ಮಮತಾ ಅವ್ರ ಗೆಲುವು ಆಗಿದೆ ಅಷ್ಟೇ.
ಹಾಗಾದ್ರೆ ತಮ್ಮ ಗೆಲುವು ಯಾವ ಪಕ್ಷದಿಂದ ಗುರುತಿಸ್ಕೊಳ್ತೀರಿ ಈ ಸಂದರ್ಭದಲ್ಲಿ?
ಈಗ ತಕ್ಷಣಕ್ಕೆ ಅದು ಹೇಳೋಕ್ಕಾಗಲ್ಲ. ಆದರೂ
ಯಾಕೆ ಈ ಸಂದರ್ಭದಲ್ಲಿ ಯಾಕೆ ಹೇಳಕ್ಕಾಗಲ್ಲ?
ಅಲ್ಲ, ನಮ್ಮ ಭವಿಷ್ಯನ ನಿರ್ದೇಶಿಸ್ಕೊಬೇಕಲ್ವಾ?
ನೀವು ಕೂಡ ಈ ಮಾತಾಡ್ತಾ
ಇವ್ರ ಸಹಕಾರದ ಮೇಲೆ ನಿಂತಿದೆ.
ಜಿದ್ದಾಜಿದ್ದ ಚುನಾವಣೆಗೆ ಸಾಕ್ಷಿ ಆಯ್ತಾ ಟಿ.ಬೇಗೂರು?
ಇಲ್ಲ, ಜಿದ್ದಾಜಿದ್ದಿನ ಎಲೆಕ್ಷನ್ಗೆ ಅಂತ ಏನಿಲ್ಲ. ಬಟ್ ಮೇಲ್ನೋಟಕ್ಕೆ ಜಿದ್ದಾಜಿದ್ದಿನ ಇಲ್ಲ, ಅಂದರೆ ಒಳನೋಟದಲ್ಲಿದೆ ಇದು. ಯಾಕೆಂದರೆ ಅಷ್ಟು ಸುಲಭದ್ದು ಗೆಲುವು ತಾಣಕ್ಕೆ ಅಷ್ಟು ಸುಲಭ ಇರಲಿಲ್ಲ. ಬಟ್ ಒಳನೋಟದಲ್ಲಿ ಯೋಚನೆ ಮಾಡಿದಾಗ ಇದು ಜಿದ್ದಾಜಿದ್ದಿನ ಎಲೆಕ್ಷನ್.
ಈ ಹಿಂದೆ ನಡೆದಂತ ಅಧ್ಯಕ್ಷರ ಚುನಾವಣೆಯಲ್ಲಿ ನೀವು ಕೂಡ ಮೀಡಿಯಾದಲ್ಲಿ ಮಾತಾಡಿದ್ರಿ, ಯಾವುದೇ ಕಾರಣಕ್ಕೂ ನಾನು JDS ಪಕ್ಷ ತೊರೆದು ಹೋಗಲ್ಲ ಪಕ್ಷಕ್ಕೆ ಅಂತ.
ಈಗೂ ಹೋಗಿಲ್ವಲ್ಲ, ಇಲ್ಲೇ ಫ್ಲಾಗ್ ಇಟ್ಕೊಂಡಿದೀವಾ?
ಅಲ್ಲ, ಫ್ಲಾಗ್ ಇಟ್ಕೊಂಡಿಲ್ಲ ಹೇಳ್ತಾ ಇದ್ರಿ. ಯಾವ ಪಕ್ಷ ಅಂದ್ರೆ ನೀವು ಯಾವ ಪಕ್ಷದಲ್ಲೂ ಇಲ್ಲ ಅಂದ್ರೆ ಏನರ್ಥ? ಯಾವ ಪಕ್ಷದಲ್ಲಿ ಗುರುತಿಸ್ಕೊಂತ
ಯಾವ ಪಕ್ಷ ಇಲ್ವಲ್ಲ ಇದರಲ್ಲಿ. ಗ್ರಾಮ ಪಂಚಾಯತಿ ಸದಸ್ಯ ಯಾವುದೇ ಪಕ್ಷದ ಚಿಹ್ನೆ ಮೇಲೆ ನಿಂತಿರಲ್ಲ. ಅವನ ಗೆಲುವು ಸಾಮಾಜಿಕ ಎಲ್ಲ ಪಕ್ಷದವರು ಇದ್ದಂಗೆ. ಅದಕ್ಕೆ ಗ್ರಾಮ ಪಂಚಾಯತಿ ಸದಸ್ಯಂಗೆ ಪಕ್ಷ ಇಲ್ಲ.
ಓಕೆ, ತಮ್ಮ ಹೆಸರು ಸರ್?
ಗಣೇಶ್ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ಆದರೆ
ಏನು ತಳ ಬೇಡ, ಇದನ್ನ ಈಗ ಏನಾಯ್ತು ಅದನ್ನ ಕೇಳೋಣ.
ಈಗ ಅವ್ರೇನೇ ಕೇಳಿ, ನಾವು 19 ಜನದಲ್ಲಿ ಈಗ 11 12 ಜನ ಒಟ್ಟಿಗೆ ಇದ್ದೀವಿ. ಒಳ್ಳೆ ನಮಗೂ ಸಹಕಾರ ಕೊಟ್ಟಿರೋರಿಗೆ, ಯಾಕೆಂದ್ರೆ ಅದು ನಾವು ನಮ್ಮ ಸಹಕಾರ ಕೊಟ್ಟಿರೋ ನಾವು ಗುರುತಿಸ್ಬೇಕಲ್ವ. ಮುಂದೆ ಅವ್ರು ನಮ್ಮ ಏನು ಸಹಕಾರ ಕೊಟ್ಟಿರ್ತಾರೆ ಅವ್ರಿಗೆ ಸಹಕಾರ ಕೊಡೋಕ್ಕೆ ಅವ್ರ ಜೊತೆ ಸೇರ್ಕೊಂಡು ಗ್ರಾಮ ಪಂಚಾಯತಿನ ಅಭಿವೃದ್ಧಿಗೆ ಇದು ಪಕ್ಷಭೇದ ಮಾತ್ರ ಯಾವುದೇ ಪಕ್ಷದಲ್ಲಿ ಅವ್ರ ಹತ್ರ ಹೋಗಿ ಸಹಕಾರ ಅನುದಾನ ತಂದು ಕೆಲಸ ಮಾಡೋಕ್ಕೆ ಬದ್ಧರಿದ್ದೀವಿ.
ತಾವು ಅಧ್ಯಕ್ಷರು ಮಾಡೋಕ್ಕೆ ನಿಮ್ಮ ಎಲ್ಲ ತುಂಬ ಶ್ರಮ ಪಟ್ಟಿದ್ದೀರಿ. ನಾವು ಕೂಡ ತಾಲೂಕ್ ಪಂಚಾಯತ್ ಹತ್ರ ತುಂಬ ನೋಡಿದ್ದೀವಿ, ಹೇವೋ ತಾವೆಲ್ಲ ಓಡಾಡಿ ಯಾವ ಥರ ಶ್ರಮ ಪಟ್ಟಿದ್ದೀರಿ ನೀವು.
ಅದಕ್ಕೆ ಮುಖ್ಯವಾಗಿ ನಮ್ಮ ವೆಂಕಟೇಶು, ಜಗ್ಗು, ಮತ್ತು ಏನು ಮಂಜಣ್ಣ, ಪ್ರಕಾಶಣ್ಣ,
ಪ್ರಕಾಶಣ್ಣ, ಈ ಮಂಜಣ್ಣ, ಕವಿತಕ್ಕ, ಮೋಹನಣ್ಣ,
ಕವಿತಮ್ಮ, ಆಮೇಲೆ ಕುಮಾರ್ ಪಾಪ ಅವನು ಎಲೆಮರೆ ಕಾಯಂಗೆ ಕೆಲಸ ಮಾಡಿದ್ದಾನೆ, ಒಳ್ಳೆ ವ್ಯಕ್ತಿ. ಆಮೇಲೆ ಇನ್ನಾರು ರಾಜಣ್ಣ, ಇನ್ನೂ ಇದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ಹೋದ್ರೆ ತುಂಬ ಇದೆ. ಎಲ್ಲರೂ ಅವ್ರ ಸಹಕಾರ ನಮ್ಗೆ ಕೊಟ್ಟಿದ್ಕೆ ನಾವು ಮೂರ್ನಾಲ್ಕು ಜನ ಹೋಗಿ ಅಧ್ಯಕ್ಷ ಆಗೋಕ್ಕೆ ಅಷ್ಟು ಸುಲಭದ ಮಾತಲ್ಲ, ಎಲ್ಲ ಸೇರಿ ಒಟ್ಟಿಗೆ ಆಗಿದೆ.
ನಾವು ಇದನ್ನು ಕುರಿತು ನಮ್ಮ ವಾಹಿನಿ ಹಾಲಿ ಸದಸ್ಯರಾದ ಬಿ.ಕೆ. ಮುನಿರಾಜು ಅವರನ್ನು ಕುರಿತು ಮಾತನಾಡಿಸಿದಾಗ ಅವರು ತಮ್ಮ ಅಸಮಾಧಾನದ ಮಾತುಗಳನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಈ ಸಿಟ್ಟಿನಿಂದ ಹೊರಗಡೆ ಬಂದ್ರೆ ತಾವು ಪಂಚಾಯತಿಯಿಂದ?
ಸರ್, ಯಾವ ಸಿಟ್ಟಿಂದನೂ ಬರಲಿಲ್ಲ. ರಾಜಕೀಯದಲ್ಲಿ ಏಳು ಬೀಳು ಎಲ್ಲ ಗೊತ್ತಿರೋದೆ. ನಾವು ಟಿ.ಬೇಗೂರು ಗ್ರಾಮ ಪಂಚಾಯತಿಗೆ 2010ರಿಂದ ಬಂದು ನಾವು ಸೇವೆ ಮಾಡಿದ್ದೀವಿ. ಇದು ಬರೀ ಆಪ್ರೇಷನ್ ಕಾಂಗ್ರೆಸ್ಸು, ಏನು ಮಾಡೋದು ಹೇಳಿ? ಇದು ಹೋದ ಸರಿ ವಿಧಾನಸಭೆಯಲ್ಲಿ 8 ಜನ ಆಪ್ರೇಷನ್ ಮಾಡ್ಕೊಂಡೋದ್ರು 19 ಜನದಲ್ಲಿ. ಈ ಸರಿ ಗ್ರಾಮ ಪಂಚಾಯತಿ ಎರಡನೇ ಬಾರಿ ಅಧ್ಯಕ್ಷರಿಗೆ ಮೊನ್ನೆ ರಿಸೈನ್ ಮಾಡಿದರು. ಈಗ ನೋಡಿದ್ರೆ 4 ಜನ ಆಪ್ರೇಷನ್ ಮಾಡ್ಕೊಂಡು ಹೋಗವ್ರೆ. ಇದೆಲ್ಲ ಕಾಂಗ್ರೆಸ್ನವ್ರ ದುಡ್ಡಿನ ದೌರ್ಜನ್ಯ. ಏನು ಮಾಡೋಕ್ಕಾಗುತ್ತೆ ನಾವು?
ತಮಗೆಲ್ಲ ಒಂದ್ ಕಡೆಗೆ ಮೋಸ ಆಯ್ತಾ ಸರ್?
ನಮಗೇನು ಮೋಸ ಆಗಿಲ್ಲ, ಏನು ಮಾಡೋದು, ಈಗಿನ ಪರಿಸ್ಥಿತಿ ಹಿಂಗಿದೆ. ಜನಗಳ್ನ ದಾರಿ ತಪ್ಪಿಸ್ತಾರೆ, ನಮ್ಮದಲ್ಲೇ ಇರ್ತಾರೆ, ನಮ್ಮ ಜೊತೆಲೇ ಇರ್ತಾರೆ, ನಮಗೆ ಮೋಸ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮ JDS ಇಬ್ಬರು ಇದ್ದಿದ್ದು JDS ಅಲ್ಲೇ, ಅವರಿಬ್ಬರಲ್ಲಿ ಒಬ್ಬರನ್ನ ನಾವೇ ಮಾಡಬೇಕಿತ್ತು ಅವ್ರನ್ನ. ಅಂಥದ್ದು ಆಪೋಸಿಟ್ನವ್ರ ಹತ್ರ ಹೋಗಿ ಅವ್ರಿಗೆ ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ನಾವು ಇದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಈಗ ಅಧ್ಯಕ್ಷ ಎಲೆಕ್ಷನ್ ಮುಗಿದೋಗಿದೆ, ಮತ್ತೆ ಇನ್ನು 1.5 ವರ್ಷ ಇದೆ. ಎಲ್ಲರೂ 19 ಜನ ಒಗ್ಗೂಡಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟ.
ಸರ್, ಎಲ್ಲ ಒಂದ್ ಕಡೆ ಸಾಧ್ಯವಾದಷ್ಟು ಜನ ಮಾತಾಡ್ತಾ ಇದ್ರು, ದೇವ್ರ ಮೇಲೆ ಪ್ರಮಾಣ ಮಾಡಿ ದುಡ್ಡಿಸ್ಕೊಂಡು ಮೋಸ ಮಾಡಿದ್ದಾರೆ ಅಂತ ಹೇಳ್ತಾ ಇರೋದು, ಇದು ಒಂದು ತಮ್ಮ ಮಟ್ಟಿಗೆ ಎಷ್ಟು ನಿಜ ಇರ್ಬೋದಾ?
ಅದನ್ನ ನೀವು ಅವ್ರನ್ನೇ ಕೇಳ್ಬೇಕು ಸರ್. ನಾವು ಯಾರಿಗೂ ದುಡ್ಡು ಕೊಟ್ಟಿಲ್ಲ. ಅವ್ರ ದುಡ್ಡು ಯಾರು ಕೊಟ್ಟವ್ರೆ, ಯಾರು ಬಿಟ್ಟವ್ರೆ ಅಂತ ನಮಗೆ ಗೊತ್ತಿಲ್ಲ. ಅಲ್ಲಿ ಓಟ್ ಹಾಕಿದ್ರು ಸರ್ 4 ಜನಕ್ಕೆ. ಏನು 4 ಜನ ಹೋಗಿದ್ರು, ಆ 4 ಜನಕ್ಕೆ ಗುರ್ತು ಮಾಡಿಸಿದ್ರು ಸರ್. ಒಬ್ರಿಗೆ 2 ತ ಒತ್ತೋದು, ಒಬ್ರಿಗೆ 1 2 3 ತ ಒತ್ತೋದು, ಇನ್ನೊಬ್ರಿಗೆ 1 2 3 4 ತ ಒತ್ತೋದು, ಇನ್ನೊಬ್ರು ಖಾಲಿ ಹಾಕೋದು. ಈ 4 ಕೋಟಿ ಏನು ಇದು ಮಾಡ್ಕೊಂಡು ಹೋಗಿದ್ರು. ಆ 4 ಓಟ್ನ ಈ ರೀತಿ ಮಾಡಿ ಹಾಕ್ಸ್ಕೊಂಡಿದ್ದಾರೆ ಅವರು. ಅವ್ರಿಗೆ ಎಲ್ಲೋ ಒಂದು ಕಡೆ ಸೋತಿ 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 ಸಾಕಾಗ್ಬಿಟ್ಟಿತ್ತು, ಆಯಿತಾ? ನಮ್ಮವ್ರನ್ನೇ ತಗೊಂಡೋಗಿ ಅಧ್ಯಕ್ಷನ್ ಮಾಡಿದ್ದಾರೆ. ನಮ್ಮ ಮೂಲತಃ JDS ಅವರು, ಮುಂದೆ ಇವಾಗೂ JDS, ಮುಂದೆನೂ JDS. ನಾವೇ ಮಾಡಬೇಕು ಅಂತ ಇದ್ವಿ, ಅವನ್ನ ಕರೆದಿದ್ವಿ, ಬರ್ತೀನಿ ಅಂದಮೇಲೆ ಇವರು ದಾರಿ ತಪ್ಪಿಸಿ ಅವ್ರನ್ನ ಕರ್ಕೊಂಡೋಗಿ ಅಧ್ಯಕ್ಷನ್ ಮಾಡವ್ರೆ. ಸಂತೋಷ. ಅವರಾದ್ರೂ ನಮ್ಮವರೇ, ನಮ್ಮ ಪಕ್ಷದವರೇ, ಕಾಂಗ್ರೆಸ್ನವ್ರು ಕರ್ಕೊಂಡೋಗಿ ಅವ್ರು ಓಟ್ ಹಾಕಿರ್ಬೋದು. ನಾನು ಅದ್ರ ಬಗ್ಗೆ ಏನಕ್ಕೆ ಇದು ಮಾಡಲ್ಲ. ಅದರಿಂದ ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ 19 ಜನ ಸದಸ್ಯರು ಸೇರಿ ಇನ್ನು 1.5 ವರ್ಷ ಅಭಿವೃದ್ಧಿ ಮಾಡೋಕ್ಕೆ ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತೀವಿ.
ಸರ್, ಈ ಹಿಂದೆ ಅಲ್ಲಿದ್ದಂಥ ಸದಸ್ಯರು JDS ಅಲ್ಲಿ ಇದ್ರು. ಈಗ ಕೂಡ ನಾವು ವಾಹಿನಿಯಲ್ಲಿ ಮಾತಾಡಿದಾಗ ನಾವು JDS Congress ಪಕ್ಷಾತೀತವಾಗಿ ಗುರುತಿಸ್ಕೊಂಡಿಲ್ಲ ಕೆಲವರು ಹೇಳ್ತಾರೆ, ಕೆಲವರು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇರ್ಬೋದು ಸರ್, ನಾವೇನು ಹೇಳೋಣ ಅದ್ರ ಬಗ್ಗೆ, ಅವ್ರನ್ನೇ ಕೇಳ್ಬೇಕು ನೀವು. ನೀವು JDS ಅವರು ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಿದ್ರ ಅಂತ. ಇಲ್ಲಿ ಪಕ್ಷ ಇಲ್ಲ ಅಂತ ಓಟ್ ಹಾಕಿರ್ತಾರೆ, ನಾವೇನು ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ನಾನು ಏನು ಹೇಳೋದಿಲ್ಲ ಸರ್. ಅವರೇ ಆ ಓಟ್ ಹಾಕಿರೋರೆ ಅವ್ರ ಆತ್ಮಾವಲೋಕನ ಮಾಡ್ಕೊಬೇಕು.
ಒಟ್ಟಾರೆ ಎಲ್ಲ ಒಂದ್ ಕಡೆ ದುಡ್ಡಿನ ಆಮಿಷಕ್ಕೆ ಒಳಗಾದ್ರು ಅನ್ಸುತ್ತೆ ಆ ಕಡೆಯವರು ಅಂತ.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್. ದುಡ್ಡು ಕೊಟ್ಟಿರೋರ್ಗೆ, ದುಡ್ಡು ಈಸ್ಕೊಂಡಿರೋರ್ನ ಕೇಳಬೇಕು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮುನಿರಾಜು. ನಾನು ಟಿ.ಬೇಗೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ.
ಸಂದರ್ಭದಲ್ಲಿ ಸದಸ್ಯರಾದ ಜೆಡಿಎಸ್ ಮುಖಂಡರಾದ ಗಣೇಶ್, ಕಾಂಗ್ರೆಸ್ ಪಕ್ಷದ ಸದಸ್ಯರಾದ ಜಿಮ್ ವೆಂಕಟೇಶ್, ಉಪಾಧ್ಯಕ್ಷ ಮಂಜುನಾಥ್, ರವಿಕುಮಾರ್, ಕಾಂಗ್ರೆಸ್ ಮುಖಂಡ MK Nagaraju, ಅಧ್ಯಕ್ಷ ವಜ್ರಘಟ್ಟಪಳ್ಯ ನಾಗರಾಜು, ಮಿಲಿಟರಿ ಮೂರ್ತಿ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.